ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ I C C T twenty world ಕಪ್ನ ಫೈನಲ್ match ನಡೀತು. ಗೆಲ್ಲೋ ಮ್ಯಾಚ್ನ ಸೋತ್ರು ಸೌತ್ ಆಫ್ರಿಕಾ, ಸೋಲೋ ಮ್ಯಾಚ್ನ ಗೆದ್ದರು ನಮ್ಮ ಭಾರತ ತಂಡ ಅಂತ ಹೇಳ್ಬೋದು. ಈ ಗೆಲುವು ಸಿಕ್ಕ ಮೇಲೆ ನಮ್ಮ ತಂಡದ ನಾಯಕ ಆದಂತಹ ರೋಹಿತ್ ಶರ್ಮಾ, ಅಂದರೆ first ever T twenty world cup ಹದಿನೇಳು ವರ್ಷ ಗೆದ್ದ ಮೇಲೆ ಈಗ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಮತ್ತೊಂದು ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಎತ್ತುತ್ತಿದ್ದೀವಿ. ರೋಹಿತ್ ಶರ್ಮಾ ಅವರು ಈ ಪಂದ್ಯದ ಬಗ್ಗೆ ಅಂತ ಹೇಳಿದ್ದೇನಪ್ಪ, ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಇಂಡು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ರೋಹಿತ್ ಶರ್ಮಾ ಅವರು ಏನಪ್ಪ ಹೇಳಿದ್ರಂದರೆ, ನಮ್ಮ ತಂಡ ಸಖತ್ತಾಗಿ ಆಡಿದೆ ಇವತ್ತಿನ ಮ್ಯಾಚಲ್ಲಿ. ಫಸ್ಟು ಬ್ಯಾಟಿಂಗ್ ಅಪ್ರೋಚ್ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ರೆ, ನಾನು ಅವರಿಗೆ ಹೇಳಿದ್ದೆ ನಾರ್ಮಲ್ ನಿಮ್ಮ ಆಟನ ಆಡಿ ಅಂತ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಇವತ್ತು ಅವರ ಆಟವನ್ನು ಆಡಿ ಸಕ್ಸಸ್ ಆಗಿ ಎಪ್ಪತ್ತಾರು ರನ್ಗಳನ್ನು ಕಲೆ ಹಾಕಿದ್ರು. ಅದ್ರ ಮೂಲಕ ಮ್ಯಾಚ್ ಗೆಲ್ಲೋಕ್ಕೂ ಕೂಡ ಅವರೇ ಕಾರಣವಾದರು. ಸೊ ತುಂಬ ಚೆನ್ನಾಗಿ ಬ್ಯಾಟಿಂಗ್ನು ಕೂಡ ಆಡಿದ್ರು. ಬೌಲಿಂಗ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಬುಮ್ರಾ, ಅರ್ಷದೀಪ್ ಸಿಂಗು, ಕುಲ್ದೀಪ್ ಯಾದವ್ ಎಲ್ಲ ಸಖತ್ತಾಗಿ ಮಾಡಿದ್ರು ಅಂತ ಹೇಳೋದು. ಸ್ವಲ್ಪ ಮಿಡ್ಲ್ ಓವರ್ಸ್ಗಳಲ್ಲಿ ಹೊಡೆತ ಬಿತ್ತು, ನಾವೇನು ಸೋತೇ ಬಿಟ್ಟು ಅಂದ್ಕೊಂಡಿದ್ದು. ಆದರೆ ಕೊನೆಯಲ್ಲಿ ಬುಮ್ರಾ ಬಂದುಬಿಟ್ಟು ಮ್ಯಾಚ್ನ ಗೆಲ್ಲಿಸ್ಕೊಟ್ರು. ಅದೇ ರೀತಿ ಹಾರ್ದಿಕ್ ಪಾಂಡ್ಯ ಅವರು ಮೇನ್ ವಿಕೆಟ್, ಹೆನ್ರಿಕ್ ಕ್ಲಾಸನ್ ಅವರ ವಿಕೆಟ್ ತೆಗೆದು ನಮ್ಮ ಮ್ಯಾಚ್ನ ಗೆಲ್ಲಿಸ್ಕೊಟ್ರು ಅಂತ ಅನ್ನೋ ಮಾತನ್ನು ರೋಹಿತ್ ಶರ್ಮಾ ಅವರು ಹೇಳಿದ್ರು ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಈ ಮಾತು ಹೇಳಿದ್ದಕ್ಕೆ ಬಹಳಷ್ಟು ಜನ ಖುಷಿಪಟ್ಟರು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ರೋಹಿತ್ ಶರ್ಮಾ ಅವರ ಇದು ಕೊನೆಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಬಹುದು. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.